ಎಸ್ ಅಮ್ಮ, ಹೇಳಿ ನಿಮ್ಮ ಹೆಸರು?
ಆ, ನನ್ನ ಹೆಸರು ಸ್ವೀಟಿ.
ಸ್ವೀಟಿ.
ಹಾ.
ಇದು ನಿಮ್ಮ ಅಪ್ಪ ಅಮ್ಮ ಇಕ್ಕಿದ್ದ ಅಥವಾ ನೀವೇ ಇಕ್ಕೊಂಡಿರೋದ?
ಇಲ್ಲ, ಅಪ್ಪ ಅಮ್ಮ ಇಟ್ಟಿದ್ದು.
ಸ್ವೀಟಿ ಅಂತ ಹೆಸರಿಕ್ತಾರ?
ಹೌದು.
ವಾ, ಚೆನ್ನಾಗಿದೆ. ಅಲ್ಲಲ್ಲ, ನಾನು ಚೆನ್ನಾಗಿಲ್ಲ ಅಂತಲ್ಲ, ಬಟ್ ಸಾಮಾನ್ಯವಾಗಿ ಈ ಪೆಟ್ ನೇಮ್ ಇಡ್ತಾರೆ ಸ್ವೀಟಿ ಅಂತ. ಬಟ್ ನಿಮಗೆ ಹೆಸರೇ ಸ್ವೀಟಿ ಅಂತ ಇಕ್ಕಿದ್ದಾರೆ. ಒಳ್ಳೇದಾಗಲಿ, ನಿಮ್ಮ ಬದುಕು ಸ್ವೀಟಾಗೇ ಇರಲಿ. ಹೇಳಿ ಸ್ವೀಟಿ ಅವರೇ, ಕಾರ್ಯಕ್ರಮ ನೋಡ್ತೀರಾ?
ಹೌದು, ನೋಡ್ತೀನಿ. ಇವಾಗ ಒಂದು ತ್ರೀ ಮಂತ್ ಆಯ್ತು.
ತ್ರೀ ಮಂತ್ಸ್ ಆಯಿತು. ನೀವು ಒಂಥರ ಗೊಂಬೆ ಥರ ಮಾತಾಡ್ತೀರಾ ಯಾಕೆ?
ನಾನು ಹಾಗೇನೆ ಮಾತಾಡೋದು.
ನೀವು ಹಾಗೆ ಮಾತಾಡೋದಾ?
ಆ.
ಓಕೆ, ನಾನು ನಾನೆಲ್ಲೋ ಮೋಸ್ಟ್ಲಿ ಸೋನು ಜೊತೆ ಮಾತ್ರ ಈ ರೀತಿ ಮಾತಾಡ್ತಿದ್ದೀರಾ ಅಂದ್ಕೊಂಡೆ.
ಅಯ್ಯೋ, ಆ ಥರ ಎಲ್ಲ ಎಂತ ಇಲ್ಲ.
ಹಾಗೆ ಮಾತಾಡೋದಾ?
ಹೌದು.
ಎಸ್ ಸ್ವೀಟಿ ಅವರೇ, ನಿಮ್ಮ ನಗು ನಿಷ್ಕಲ್ಮಶವಾಗಿದೆ. ಹೇಳಿ, ಏನು ಹೇಳಬೇಕು ಸೋನು ಜೊತೆ?
ಆ, ತುಂಬಾ ಬೇಜಾರಾಗ್ತಿದೆ ನನ್ಗೆ.
ಅರೆ, ನೀವು ನಗ್ತಾ ಇದ್ದೀರಾ, ನಿಮಗೆಂತ ಬೇಜಾರು?
ಯಾಕೆಂತ ಹೇಳಿದ್ರೆ ನಗಾಡೋದು ಮುಖದಲ್ಲಲ್ವಾ, ಮನ್ಸಲ್ಲಿ ತುಂಬಾ ಬೇಜಾರಿರುತ್ತಲ್ಲ, ಯಾರಿಗೂ ಹೇಳ್ಕೊಳಕ್ ಆಗಲ್ಲ.
ಜ್ಞಾನ. ಹ್ಞೂ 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 ಏನೋ ನೋವಲ್ಲಿದ್ದೀರಾ ಸ್ವೀಟಿ ಅವರೇ?
ಹೌದು, ನನ್ಗೆ ಇವಾಗ ಮದ್ವೆ ಆಗಿದೆ, ಎರಡು ವರ್ಷ ಆಯ್ತು ಮದ್ವೆ ಆಗಿ.
ಓಕೆ,
ಆ ಆಕ್ಚುಲಿ ನಂಗೆ ಹೇಳ್ಬೇಕು ಗೊತ್ತಾಗ್ತಿಲ್ಲ. ನ- ನನ್ ತಂದೆ ತಾಯಿ ಮನೇಲಿ ಇರ್ಬೇಕಾದ್ರೂ ನೆಮ್ಮದಿ ಇರ್ಲಿಲ್ಲ ನನ್ಗೆ. ತಂದೆ ನನ್ನ ಪ್ರೀತಿಸಲ್ಲ ಅಷ್ಟು. ತಂದೆಗೆ ಆಕ್ಚುಲಿ ನನ್ ಕಂಡ್ರೇನೆ ಆಗಲ್ಲ ಅವ್ರಿಗೆ.
ಯಾಕೆ?
ನನ್ಗೆ ಗೊತ್ತಿಲ್ಲ ಆಕ್ಚುಲಿ. ಅವ್ರು ಹೇಳ್ತಾ ಇದ್ರು ಹೆಣ್ಣಾಗ್ ಹುಟ್ಟಿದ್ದೆ ತಪ್ಪ ಅಂತ ಅನ್ಸುತ್ತೆ ನನ್ಗೆ ಕೆಲವೊಮ್ಮೆ. ಯಾಕಂತ ಹೇಳಿದ್ರೆ ನಾನ್ ಹೆಣ್ಣಾಗ್ ಹುಟ್ಟಿದ್ದಕ್ಕೆ ನನ್ ತಂದೆ ನನ್ನ ಮುಟ್ಲಿಲ್ಲ.
ಓಕೆ.
ಆ ಹೆಣ್ಮಗು ಅಂತ ಒಂದು ಕಾರಣಕ್ಕೋಸ್ಕರ. ಅದು ಅಲ್ದೇನೆ ನನ್ ತಾಯಿ ಹೊಟ್ಟೆಲಿ ಇರ್ಬೇಕನ್ನ ಅಬಾರ್ಷನ್ ಮಾಡಕ್ಕೆಲ್ಲ ಟ್ರೈ ಮಾಡಿದ್ರು. ಹುಟ್ಟಿದ್ಮೇಲೆನೋ ಬೇಡ ಮಗು ಅಂತೇಳಿ ಮುಟ್ಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ತುಂಬಾ ಹಿಂಸೆ. ಅದ್ರ ಜೊತೆಗೆ ಅಪ್ಪನೇ ನನ್ ಮೇಲೆ ಒಂಥರ ಆ ಹೆಂಡತಿದು ಹೆಂಡತಿಯೊಟ್ಟಿಗೆ ಹೇಗಿರ್ತಾರೆ ಆ ಇದ್ರಲ್ಲಿ ನನ್ನೊಟ್ಟಿಗಿದ್ರು. ಅವಾಗ ನಾನ್ ಸೆವೆಂತ್ ಅವಾಗ.
ಇನ್ನೊಮ್ಮೆ ಹೇಳಿ, ಆ ಬಳಸಿದ ಪದ ಏನು?
ಇವಾಗ ಹೆಂಡತಿ ಜೊತೆಗೆ ಯಾವ ರೀತಿ ಸಂಬಂಧ ಇಟ್ಕೊಳ್ತಾರೆ ಆ ರೀತಿ ಸಂಬಂಧ.
ಆ ರೀತಿ ಮಗಳ ಜೊತೆ ವರ್ತನೆ ಮಾಡ್ತಾಯಿದ್ರು.
ಹೌದು. ಆ ಟೈಮಲ್ಲಿ ನನ್ನ ತಾಯಿ ಇರ್ಲಿಲ್ಲ ಮನೇಲಿ.
ಓ ಹ್ಞೂ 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 ಹ್ಞೂ
ಆ ನನ್ ತಾಯಿ ಮನೆ ಕೆಲ್ಸಕ್ಕೆ ಹೋಗಿದ್ರು. ನನ್ನ ಅಣ್ಣ ಹಾಸ್ಟೆಲ್ ಅಲ್ಲಿ ಓದ್ತಾ ಇದ್ರು.
ಓಕೆ.
ಆ ಟೈಮಲ್ಲಿ ನನ್ ತಂದೆ ನನ್ ತಂದೆ ಜೊತೆ ನನ್ನ ನನ್ ತಾಯಿ ಬಿಟ್ಟು ಹೋಗ್ಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ನನಗೆ ತ್ರೀ ಡೇಸ್ ನರ್ಕ. ಆ ಟೈಮಲ್ಲಿ ಆ ಏಜಲ್ಲಿ ನನಗೆ ಗೊತ್ತಿಲ್ಲ ಏನ್ ನಡೀತಾ ಇದೆ.
ಓಕೆ.
ಅದಾದ್ಮೇಲೆ ನಾನ್ ಸ್ಕೂಲಲ್ಲಿ ಇರ್ಬೇಕಾದ್ರೆ ಈ ತರ ಒಂದ್ ಹುಡ್ಗಿ ಮೆನ್ಸಸ್ ಆದ್ಲು. ಆ ಅದನ್ನ ನಾನ್ ರೀಸನ್ ಇಟ್ಕೊಂಡು ನಮ್ಮ ಅಮ್ಮ ಹತ್ರ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಆ ರೀಸನ್ ನಾನ್ ಇಟ್ಕೊಂಡು ನಾನ್ ನಮ್ಮ ಅಮ್ಮನೊಟ್ಟಿಗೆ ಹೋದೆ.
ಹ್ಞೂ
ಅಲ್ಲಿ ನೋಡಿದ್ರೆ ನಾನ್ ಸಿಕ್ಕಾಕೊಂಡೆ, ನಾನ್ ಸುಳ್ಳು ಹೇಳ್ದೆ ಅಂತ ಹೇಳಿ. ನನ್ ಗ್ರಾಚಾರ ಅವತ್ತು.
ಓ.
ಆಮೇಲೆ ನಮ್ಮ ಅಮ್ಮ ಹತ್ರ ಹೇಳ್ದೆ, ನಾನು ನಿನ್ ಬಿಟ್ಟಿರಕ್ಕಾಗಲ್ಲ ಬಾ ಅಮ್ಮ ನಮ್ ಜೊತೆ ಅಂತೇಳಿ. ಓಕೆ, ಅದೆಲ್ಲ ಆಯ್ತು. ನನ್ನ ಅಣ್ಣನ್ಗೂ ಸಮೇತ ಅಣ್ಣ ಅಂತ ಇದ್ದಾರೆ ಅಷ್ಟೇ, ಅದೇ ಪ್ರೀತಿ ನನಗ್ ಗೊತ್ತಿಲ್ಲ.
ಹ್ಞೂ
ನಾನು ಹೊರಗಡೆ ಇರೋ ಎಲ್ರೂನು ಅಣ್ಣ ಅಣ್ಣ ಅಂತ ಕರಿಬೇಕನ್ನ ಆಸೆ. ಅದೇ ಯಾರು ಹೊರಗಡೆ ಇರೋ ಅಣ್ಣಂದಿರು ಒಡ ಹುಟ್ಟಿದ ಅಣ್ಣ ಆಗಲ್ವಲ್ಲ.
ಹ್ಞೂ ಹ್ಞೂ
ಅವ್ರೆಲ್ರಿಗೂ ನನ್ ಬಾಯಿಂದ ಅಣ್ಣ ಅಂತ ಕರಿಬೋದೇ ಹೊರ್ತು ಅವ್ರು ನನ್ನ ಸ್ವಂತ ತಂಗಿ ತರ ನೋಡಲ್ಲ, ಅಥವಾ ಇವಳು ನನ್ ತಂಗಿ ನನ್ನ ತಂಗಿ ಸ್ಥಾನದಲ್ಲಿ ನೋಡಲ್ಲ, ಬೇರೆ ರೀತಿನ ಅವ್ರು ನೋಡೋದು.
ಓಕೆ.
ಅದೆಲ್ಲ ನೋವು. ಅದ್ರ ಜೊತೆಗೆ ನನಗೆ ಒಬ್ರು ಪ್ರೀತಿ ತೋರ್ಸೋರು ಬೇಕು ಅಂತ ಹೇಳಿ ನಾನ್ ಲವ್ ಮಾಡ್ದೆ. ಲವ್ ಮ್ಯಾರೇಜ್ ನಂದು.
ಓಕೆ.
ಆ ಇವಾಗ ಇವಾಗ ಮದ್ವೆ ಆಗಿರೋದು. ಗಂಡ ತುಂಬಾನೇ ಒಳ್ಳೆಯವರು, ತುಂಬಾ ಚೆನ್ನಾಗ್ ಪ್ರೀತಿ ಮಾಡ್ತಾರೆ ನನ್ಗೆ.
ಹ್ಞೂ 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 ಹ್ಞೂ
ಆದ್ರೆ ಅವ್ರ ಮನೇಲಿ ಕೊಡೋ ಹಿಂಸೆನ ನೋಡಿದ್ರೆ ಸಾಯ್ಬೇಕು ಅಂತ ಆಗ್ತಿದೆ.
ಅಳಬೇಡ ಅಳಬೇಡ.
ಅಷ್ಟು ಹಿಂಸೆ ಕೊಡ್ತಾರೆ ನನ್ಗೆ. ಒಂದು ಅಡಿಗೆ ಮಾಡಿದ್ರೆ ಅದನ್ನು ಅದಕ್ಕೂ ಒಂದು ಕೆಟ್ಟ ರೀಸನ್ ಇಟ್ಕೊಳ್ತಾರೆ, ಇದೇನ್ ಅಡಿಗೆ ಮಾಡ್ತೀಯ, ಕರ್ಮ ಅಡಿಗೆ. ಆಕ್ಚುಲಿ ಅವ್ರು ನನ್ನ ಈ ಮನೆಯಿಂದ ಆಚೆ ಹಾಕಕ್ ಪ್ಲಾನ್ ಮಾಡ್ತಿದ್ದಾರೆ. ಅದು ಮಾತ್ರ ಅಲ್ಲ, ನನ್ನ ನನ್ ಗಂಡನ್ ಮಧ್ಯೆ ಎಷ್ಟೋ ಸರಿ ಜಗಳ ತಂದು ಹಾಕಿದ್ದಾರೆ, ಡೈವರ್ಸ್ ಕೊಡ್ಸ್ಬೇಕು. ನನಗೆ ಇನ್ನು ಮಕ್ಳಾಗ್ಲಿಲ್ಲ, ಮಕ್ಳಾಗದೇ ಇರೋದಕ್ಕೆ ನಿನ್ಗೆ ಮಕ್ಳಾಗ್ಲಿಲ್ಲ, ನೀನು ಬಂಜೆ, ನೀನು ನಿನ್ಗೆ ನಿನ್ನೆ ಮನೆಯಿಂದ ಆಚೆ ಹಾಕಿ ನಮ್ ನನ್ ಮಗನಿಗೆ ಬೇರೆ ಮ- ಒಂದ್ ಸೊಸೆನ ತರ್ತೀನಿ. ಅದು ತಪ್ಪಲ್ವಾ ಹೇಳೋದು?
ಹ್ಞೂ
ಅಕಸ್ಮಾತ್ ಇದೇ ಪರಿಸ್ಥಿತಿ ಅವ್ರ ಮಗ್ಳಿಗ್ ಬಂದಿದ್ರೆ ಅವ್ರು ಹೀಗೇನ ಮಾಡ್ತಿದ್ರ?
ಹ್ಞೂ ಹ್ಞೂ ಹ್ಞೂ
ಅದು ಮಾತ್ರ ಅಲ್ದೇನೆ ಎಷ್ಟೋ ಸರಿ ನನ್ಗೆ ಈ ತರ ಹೊಡಿಯೋದು, ತುಂಬಾ ಸರಿ ಈ ತರ ಎಲ್ಲ ಮಾಡಿದ್ದಾರೆ. ನನ್ಗೆ ಯಾಕೆ ಇಷ್ಟು ಹಿಂಸೆ ಕೊಡ್ತೀರಾ ಅಂತೇಳಿ ಆ ಹಿಂಸೆನ ಸಹಿಸ್ಕೊಳಕ್ಕಾಗದೆ ಆಕ್ಚುಲಿ ನಾನು ಸೂಸೈಡ್ ಬೇರೆ ಮಾಡ್ಕೊಂಡಿದ್ದೆ ಒಂದ್ಸರಿ. ಇವಾಗ ಒನ್ ಇಯರ್ ಆಯ್ತು ಮಾಡ್ಕೊಂಡು.
ಹ್ಞೂ
ಮೈಂಡ್ ತುಂಬಾ ಡಿಪ್ರೆಷನ್ಗೆ ಹೋಗಿ ಆ, ಎಲ್ಲ ಮರ್ತೋಯ್ತು ನನ್ಗೆ. ಹಳೇದೆಲ್ಲ ಸಂಪೂರ್ಣ ಮರ್ತೋಗ್ಬಿಡ್ತು ನನ್ಗೆ. ಆಕ್ಚುಲಿ ಅವ್ರ ತಲೆಗೆ ಹೊಡೆದ್ರು ಏನು ಆ ಟೈಮಲ್ಲಿ ಗೊತ್ತಿಲ್ಲ, ಆದ್ರೆ ತಲೆ ಹತ್ರ ಊದಿತ್ತು.
ಓಕೆ.
ಆ ಟೈಮಲ್ಲಿ ನನಗೆ ನನ್ ಹೆತ್ತ ತಾಯಿ ಯಾರು ಅಂತ ಕಂಡುಹಿಡಿಯದೇ ಇರೋ ಒಂದು ಸ್ಥಿತಿಗೆ ನಾನ್ ಬಂದೆ ಆ ಟೈಮಲ್ಲಿ.
ಬಟ್ ಈಗ
ನನ್ನ ಗಂಡ ಯಾರು ಏನು ಗೊತ್ತಾ, ಇವಾಗ್ಲೂ ಅದೇ ಅಣ್ಣ, ನನ್ಗೆ ಇವಾಗ್ಲೂ ಅದೇ ಹಿಂಸೆ. ನಾನು ಅಷ್ಟು ಪ್ರೀತಿಯಿಂದ ಹೇಳ್ತೀನಿ, ಅಮ್ಮ ನೀವ್ ಆತರ ಮಾಡ್ಬಾರ್ದು, ಈ ತರ ತಪ್ಪು ಮಾಡೋದು. ಇವಾಗ ನನ್ಗೆ ಚಾಲೆಂಜ್ ಆಗ್ತಾರೆ, ನಿನ್ನ ನಾನು ಈ ಮನೆಯಿಂದ ಆಚೆ ಹಾಕದಂಗ್ ನಾನ್ ಬಿಡೋದಿಲ್ಲ, ನಿನ್ನ ನಿನ್ ಗಂಡನಿಂದ ನಾನ್ ದೂರ ಮಾಡೇ ಮಾಡ್ತೀನಿ.
ಅಣ್ಣ, ನನ್ ಬಗ್ಗೆ ಇಲ್ಲಿ ಊರಿಡೀ ಕೆಟ್ಟದ್ ಹೇಳ್ಕೊ ಬಂದಿದ್ದಾರೆ ಅಣ್ಣ. ಈ ಊರಿಡೀ ಮಾತೆಲ್ಲ ಅವ್ರ ಕುಟುಂಬದಲ್ಲಿ ಎಲ್ಲರ ಹತ್ರ ಕೆಟ್ಟದಾಗಿ ಹೇಳ್ಕೊ ಬಂದಿದ್ದಾರೆ. ಅವಳು ಈ ತರ ಮಾಡ್ತಾಳೆ, ಅವಳು ಸರಿ ಇಲ್ಲ. ಊರ್ ಜನ ಎಲ್ಲ ನನ್ನ ಕೆಟ್ಟ ದೃಷ್ಟಿ ನೋಡ್ಬೇಕಾದ್ರೆ ನನಗೆ ಹೇಗೆ ಈ ಊರಲ್ಲಿ ಬದುಕ್ಬೇಕು ನಾನು? ಯಾ ಒಬ್ರ ಹತ್ರ ತಲೆ ಎತ್ತಿ ಮಾತಾಡಿದ್ರೆ, ಹಾ ಇವಳು ಅವಳ ಜೊತೆ ಇದ್ದಾಳೆ, ಇವಳು ಸರಿ ಇಲ್ಲ.
ಹ್ಞೂ
ಮಾತು ಮಾತಿಗೂ ಚುಚ್ಚಬೇಕಾದ್ರೆ ನನ್ಗೆ ನನ್ ತಾಯಿನ ನಾನ್ ನೋಡ್ದೆ ಒಂದ್ ವರ್ಷ ಆಯ್ತು ಇವಾಗ. ಒಂದ್ ವರ್ಷದಿಂದ ನನ್ ನನ್ ತಾಯಿನ ನಾನ್ ನೋಡ್ಲಿಲ್ಲ. ತಾಯಿ ಹತ್ರ ನೋವು ಹೇಳ್ಕೋಬೇಕು ಅನ್ನೋ ಆಸೆ, ಬಟ್ ಆಗ್ತಾ ಇಲ್ಲ. ನನ್ ತಾಯಿ ಮನೆಗ್ ಹೋದ್ರೆ ನನ್ ತಂದೆ ನಮ್ಮ ಅಣ್ಣ ಇಬ್ರು ನಮ್ಮ ಅಮ್ಮಂಗ್ ಹೊಡಿತಾರೆ. ಯಾಕಂದ್ರೆ ನಾನ್ ನನ್ ತಾಯಿ ಜೊತೆ ಮಾತಾಡ್ಬಾರ್ದು, ಅದು ನನ್ನ ಅಣ್ಣಂಗೂ ಇಷ್ಟ ಇಲ್ಲ, ನನ್ನ ತಂದೆಗೂ ಇಷ್ಟ ಇಲ್ಲ. ಅದು ಅದು ನನ್ ತಪ್ಪ ಹುಡುಗಿಯಾಗಿ ಹುಟ್ಟಿರೋದು. ಕೆಲ್ಸ ಮಾಡಕ್ಕೆಲ್ಲ ಹೋದ್ರೆ ಅಲ್ಲೂ ಹಿಂಸೆ, ಎಲ್ಲರೂ ಚುಚ್ಚು ಮಾತುಗಳು, ಎಲ್ರು ಅವಮಾನ ಮಾಡ್ತಾರೆ.
ಓಕೆ ಅಮ್ಮ, ಬಟ್ ಈಗ ಒಂದರ್ಥ ಮಾಡ್ಕೋ, ಜಗತ್ತು ನಿನ್ನ ಬಗ್ಗೆ ಅಥವಾ ನಿನ್ನ ವರ್ತನೆಯ ಬಗ್ಗೆ ಅಥವಾ ಅವರವರ ಆಲೋಚನೆಗಳಲ್ಲಿ ನಿನ್ನವರನ್ನು ನಿನ್ನನ್ನು ಕೆಟ್ಟವರನ್ನಾಗಿ ಮಾಡೋದು ಅವರಿಗೆ ಕೇವಲ ಒಂದು ಮಾತಲ್ಲಿದೆ. ಈಗ ಇವಳು ಸರಿ ಇಲ್ಲ ಅಂದರೆ ಮುಗಿದೋಯ್ತು, ಬಹುಶಃ ಜನರು ಅದನ್ನು ನಂಬ್ತಾರೆ ಅನ್ನೋದಾದರೆ ನೀನು ಏನು ತಪ್ಪು ಮಾಡಿಲ್ಲ ಅಂದರೂ ಕೂಡ ಅವ್ರು ಯಾರೋ ಹೇಳಿದ್ರು ಅಂದ ಮಾತ್ರಕ್ಕೆ ಅವರು ಓ ಮೋಸ್ಟ್ಲಿ ಹುಡುಗಿ ಸರಿ ಇಲ್ವೇನೋ, ಇವಳು ವರ್ ವರ್ತನೆ ಸರಿ ಇಲ್ವೇನೋ ಅಂತ ಅಂದ್ಕೊಳ್ತಾರೆ.
ಹೌದು ಹೌದು.
ಬಟ್ ಇಲ್ಲಿ ಪ್ರಶ್ನೆ ಇರೋದು, ಜಗತ್ತು ನಿನ್ನನ್ನು ಏನಾದರೂ ಅನ್ಲಿ ಪರವಾಗಿಲ್ಲ, ನಿನ್ನನ್ನು ಕಟ್ಕೊಂಡಿರೋ ಗಂಡನಿಗೆ ನಿನ್ನ ಮೇಲೆ ಯಾವ ಅಭಿಪ್ರಾಯ ಇದೆ?
ಹೌದು. ಆ, ಅವ್ರಿಗೆ ನನ್ ಮೇಲೆ ತುಂಬಾ ನಂಬಿಕೆ ಇದೆ, ತುಂಬಾ ಪ್ರೀತಿ ಇರ್ತಾರೆ. ಅವರು ನನ್ಗೆ ಹೇಳ್ತಾರೆ, ನಿನಗೆ ಯಾರೇನಂದ್ರು ಪರವಾಗಿಲ್ಲ, ನಿನ್ ಜೊತೆ ನಾನ್ ಇದ್ದೀನಲ್ವಾ, ನಿನ್ ನಿನ್ ನೀನೇನು ಅಂತ ನನಗ್ ಚೆನ್ನಾಗ್ ಗೊತ್ತು, ನಿನ್ ಕ್ಯಾರೆಕ್ಟರ್ ಏನು ಅಂತ ನನಗ್ ಚೆನ್ನಾಗ್ ಗೊತ್ತು, ಅವ್ರಿರ್ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ, ನಿನ್ ಜೊತೆ ಸಾಯೋ ತನಕ ನಾನ್ ಇರ್ತೀನಿ ಅಂತ ಆ ಧೈರ್ಯ ಕೊಡ್ತಾರೆ. ಆದ್ರೆ ಅವ್ರು ನನ್ ಜೊತೆ ಇಲ್ಲಿ ಇಲ್ಲ ಮನೇಲಿ, ಅವ್ರು ಒಂದ್ ಕಡೆ ಕೆಲ್ಸಕ್ ಹೋಗಿದ್ದಾರೆ, ನನ್ನ ಅವ್ರ ಮನೇಲಿ ಬಿಟ್ಟು ಹೋಗಿದ್ದಾರೆ. ತಿಂಗ್ಳಿಗ್ ಒಂದ್ಸರಿ ಬರ್ತಾರೆ. ಇಲ್ಲಿ ಕೂಡ ಹಿಂಸೆ ಅವ್ರಿಗ್ ಗೊತ್ತಾಗಲ್ಲ. ಅವ್ರ ಮನೆಗ್ ಬಂದ್
ಅಲ್ಲಮ್ಮ, ಈಗ ಅವರು ದೂರ ಇರ್ಬೋದು, ಬಟ್ ಫೋನಲ್ಲಿ ನಿನ್ಗೇನು ನೋವಾಗ್ತಾ ಇದೆ ಅದನ್ನು ನೀವು ಅವ್ರಿಗೆ ಹೇಳ್ಬೋದಲ್ವಾ?
ಹೌದು, ಅದನ್ನ ಯಾವಾಗ್ಲೂ ನಾನ್ ಶೇರ್ ಮಾಡ್ಕೊಳ್ತೀನಿ ನಾನು.
ಬಟ್ ಅವ್ರು ಯಾಕೆ ಅದ್ರ ಬಗ್ಗೆ ಒಂದು ಆ್ಯಕ್ಷನ್ ತಗೊಳ್ತಾ ಇಲ್ಲ? ನಿಮ್ಮ ಮೇಲೆ ಅಷ್ಟೊಂದು ಪ್ರೀತಿ ಇರೋರು ಇದನ್ನು ನಿವಾರಣೆ ಮಾಡಲಿಕ್ಕೆ ಅವ್ರು ಯಾಕೆ ಮುಂದಾಗ್ತಾ ಇಲ್ಲ? ನಿಮ್ಮ ಅತ್ತೆ ಹೇಳ್ತಾ ಇದ್ದಾರೆ,
ಆಕ್ಚುಲಿ ಅವ್ರ ಮನೆಗ್ ಬಂದಾಗ, ಹಾ ಸರಿ, ಅವ್ರ ಮನೆಗ್ ಬಂದಾಗ ಇವ್ರ ಹತ್ರ ತುಂಬಾ ಹೇಳ್ತಾರೆ, ನನ್ ಹೆಂಡ್ತಿಗ್ ನೀನ್ ಏನಾದ್ರು ತೊಂದ್ರೆ ಕೊಟ್ರೆ ನಾನ್ ನಿನ್ನ ತಾಯಿ ಅಂತಾನು ನೋಡಲ್ಲ, ನೀನ್ ಎಷ್ಟು ನನಗ್ ಮುಖ್ಯನೋ ಅಷ್ಟೇ ನನ್ನ ಹೆಂಡ್ತಿನೂ ನನಗ್ ಮುಖ್ಯ.
ಹೇಳ.
ನಾನ್ ಹಾಗಂತ ಹೇಳ್ಬಿಟ್ಟು ನಾನು ಹೊಡ್ದಾಡಕ್ಕೆ ಅದಕ್ ಬರಲ್ಲ, ಯಾಕಂತ ನನಗ್ ತಾಯಿನೂ ಬೇಕು, ನನ್ ಹೆಂಡ್ತಿನೂ ಬೇಕು, ನನಗ್ ಎಲ್ರೂ ಬೇಕು. ನೀವ್ ಯಾಕೆ ಈ ತರ ಮಾಡ್ತೀರಾ? ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಹೇಳಿ, ನಾವಿಬ್ರು ಬೇರೆ ಮನೆಗ್ ಹೋಗ್ತೀವಿ.
ಓಕೆ ಅಮ್ಮ, ಈಗ ನಂಗೆ ಸಂಪೂರ್ಣವಾಗಿ ನಿಮ್ಮ ಕತೆ ಅರ್ಥ ಆಯಿತು. ಬಟ್ ಈಗ ನಿನಗೆ ಊರಿನ ಜನರ ಅಭಿಪ್ರಾಯ ಮುಖ್ಯನೋ, ನಿನ್ನ ಗಂಡನ ಅಭಿಪ್ರಾಯ ನಿನಗೆ ಮುಖ್ಯನೋ?
ನನ್ ನನ್ ಗಂಡನೇ ಮುಖ್ಯ.
ಮತ್ತು ನಿನ್ನ ಪ್ರಾಬ್ಲಮ್ ಏನಮ್ಮ? ಈಗ ನೋಡಮ್ಮ, ಈಗ ನಾನೊಬ್ಬ ಅಣ್ಣನಾಗಿ ನಿನಗೊಂದು ಬಹಳ ಪ್ರೀತಿಯಿಂದ ಒಂದು ಮಾತು ಹೇಳ್ತೀನಿ.
ಹ್ಮ್.
ನಿನಗೆ ನಿನ್ನ ಗಂಡನಿಂದ ಜನರು ನಿನ್ನ ಬಗ್ಗೆ ಏನು ಕೆಟ್ಟದ್ದು ಮಾತಾಡ್ತಾ ಇದ್ದಾರೆ, ಆ ಕೆಟ್ಟ ಅಭಿಪ್ರಾಯ ಅಕಸ್ಮಾತ್ ನಿನ್ನ ಗಂಡನಿಂದ ಬಂದರೆ ಇದೊಂದು ಬಹಳ ನೋವು ಪಡುವಂತಹ ವಿಚಾರ ಅಂತ ನಾನೇ ನಿಮ್ಗೆ ಒಪ್ಕೊಂಡ್ಬಿಡ್ತಾ ಇದ್ದೆ. ಬಟ್ ಜಗತ್ತೇನೇ ಅಂದರೂ ಕೂಡ ಶ್ರೀರಾಮನಂತ ಗಂಡ, ಆತ ನಿನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ.
ಹೌದು.
ಆ್ಯಂಡ್ ಆತನ ತಾಯಿಗೆ ಹೇಳ್ತಾ ಇದ್ದಾನೆ, ನೀನೆಷ್ಟು ಮುಖ್ಯನೋ ನನ್ನ ಹೆಂಡತಿ, ನನ್ನನ್ನು ನಂಬ್ಕೊಂಬಂದಿರೋ ಈ ಹುಡುಗಿ ಕೂಡ ನನಗಷ್ಟೇ ಮುಖ್ಯ ಅಂತ. ಈಗ ನೀನು ಆಚೆಯ ಜನರ ಅಭಿಪ್ರಾಯವನ್ನು ತಲೆ ಮೇಲೆ ಹಾಕ್ಕೊಂಡು ನಿನ್ನ ಗಂಡನ ಒಳ್ಳೆಯ ಅಭಿಪ್ರಾಯವನ್ನು ಸ್ವಲ್ಪ ಸೈಡ್ಗಿಟ್ಟು, ಊರಿನ ಜನರ ಜೊತೆ ನಾನು ಹೆಂಗಿರೋದು, ಮನೇಲಿ ಇಷ್ಟೊಂದು ಇವ್ರು ಹಿಂಗೆ ಆಡ್ತಾ ಇದ್ದಾರೆ ನಾನು ಹೆಂಗಿರೋದು, ಅತ್ತೆ ಇಷ್ಟೊಂದು ಕಷ್ಟ ಕೊಡ್ತಿದ್ದಾಳೆ ಈಕೆ ಜೊತೆ ನಾನು ಹೆಂಗಿರೋದು, ಅಮ್ಮ ನಿಮ್ಮ ಕೈ ಮುಗಿದು ನಾನು ನಿಮ್ಗೆ ಅರ್ಥ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಹೌದು. ಹ್ಮ್.
ಗಂಡ ಸರಿ ಇಲ್ಲ, ಅತ್ತೆ ಸರಿ ಇಲ್ಲ, ಊರಿನ ಜನರೂ ಕೂಡ ಆಕೆಯನ್ನು ಕೆಟ್ಟದಾಗಿ ನೋಡ್ತಾರೆ, ಈ ಮೂರೂ ಪರಿಸ್ಥಿತಿಗಳು ಆಕೆಯ ವಿರುದ್ಧವಾಗಿ ಇದ್ದಾವೆ. ಸ್ಟಿಲ್ ಅವ್ರು ಯೋಚನೆ ಮಾಡ್ದಂಗೆ ಬದುಕ್ತಾ ಇದ್ದಾರೆ. ಬಟ್ ನಿನಗೆ ಗಂಡ ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡಿದ್ದಾನೆ, ದಯವಿಟ್ಟು ಅದ್ರ ಕಡೆ ಹೆಚ್ಚು ಗಮನ ಕೊಡು.
ಹ್ಮ್.
ಈಗ ನಿನಗೆ ಊರಿನ ಜನರೂ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿ, ನಿಮ್ಮ ಅತ್ತೆನೂ ಆಕೆಯ ಕೆಟ್ಟ ಸ್ವಭಾವವನ್ನು ತೋರಿಸಿ, ನಿನ್ನ ಗಂಡನೂ ಅದ್ರ ಅವರ ಅಮ್ಮನ ಪರವಾಗಿ ಇದ್ದು ಬಿಟ್ಟಿದ್ರೆ ಬದುಕು ಹೆಂಗಿರೋದು ಒಂದು ಕ್ಷಣ ಯೋಚನೆ ಮಾಡು.
ಹ್ಮ್. ಅಣ್ಣ, ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಹಾಗೇನೆ ಇದ್ರು. ಅವ್ರು ಏನೇ ಸ್ಟಾರ್ಟಿಂಗ್ ಮದ್ವೆ ಸ್ಟಾರ್ಟಿಂಗ್ ಅಲ್ಲಿ ಒಂದ್ ವರ್ಷ ತನಕ ನಾನ್ ಗಂಡನಿಂದಲೇ ಹಿಂಸೆ ಅನುಭವಿಸ್ದೆ ನಾನು. ಅದ್ ಯಾವ ತರ ಅಂತ ಹೇಳಿದ್ರೆ, ಅವ್ರ ಅಮ್ಮ ಹೇಳಿದ್ನೇ ಅವ್ರು ಕೇಳೋದು, ನಾನು ಎಷ್ಟೇ ಹೇಳಿದ್ರು.
ಈಗ ವೆಯ್ಟ್ ಮಾಡು, ವೆಯ್ಟ್ ವೆಯ್ಟ್ ವೆಯ್ಟ್. ಈಗ ನಾನು ಹಿಂದೆ ನಡೆದಿರೋ ಕೆಟ್ಟ ವಿಚಾರವನ್ನು ನಿಮಗೆ ಮತ್ತೆ ನಾನು ಕೇಳಲಿಕ್ಕೆ ನಾನು ಇಷ್ಟಪಡಲ್ಲ, ಆ್ಯಂಡ್ ನಿಮಗೂ ಅದನ್ನು ನಾನು ಮತ್ತೆ ಹೇರ್ಲಿಕ್ಕೆ ಇಷ್ಟಪಡಲ್ಲ. ನಿಮ್ಮ ತಂದೆ ನಿನ್ನನ್ನು ಸರಿಯಾಗಿ ನಡೆಸ್ಕೊಳ್ಳಿಲ್ಲ, ನಿಮ್ಮ ಅಣ್ಣ ನಿಮ್ಮನ್ನು ಸರಿಯಾಗಿ ನಡೆಸ್ಕೊಳ್ಳಿಲ್ಲ, ಸಿಕ್ಕಿದ್ದೊಂದು ತಾಯಿ ಪ್ರೀತಿ, ಬಟ್ ಅದು ಕೂಡ ಇನ್ಸ್ಟಾಲ್ಮೆಂಟಲ್ಲಿ ಸಿಗ್ತಾ ಇತ್ತು ಅಲ್ವಾ?
ಹ್ಮ್. ಹೌದು.
ಬಟ್ ಇಲ್ಲಿ ಗಂಡನ ಮನೆಗೆ ಬಂದಾಗ ಇಲ್ಲಿಯೂ ಕೂಡ ಶುರುವಿನಲ್ಲಿ ಗಂಡ ಬಹುಶಃ ಅವ್ರ ತಾಯಿ ತ ಅನಿಸಿಕೆಯಂತೆಯೇ ಅವ್ರು ನಿಮ್ಮನ್ನು ಬೈತಾ ಇದ್ರು ಅಥವಾ ನಿಮ್ಮ ಪರ ಇರ್ತಿರ್ಲಿಲ್ಲ.
ಹ್ಮ್.
ಬಟ್ ದಯವಿಟ್ಟು ನಾನು ಈಗ ನಾವು ನೀವು ಮಾತಾಡೋಣ, ಈ ಕ್ಷಣ ಏನಿದೆ ಅದ್ರ ಬಗ್ಗೆ ಮಾತಾಡೋಣ. ಆ್ಯಂಡ್ ಈ ಕ್ಷಣ
ಓಕೆ ಅಣ್ಣ, ನಂದೊಂದ್ ಮೈಂಡ್ ಹೇಳ ನಾನು. ಆ ನನಗೆ ಇವಾಗ ಇರೋ ಮೈಂಡ್ ಏನಂತ ಹೇಳಿದ್ರೆ, ನನಗಿದೆಲ್ಲ ನಾನು ಆಲ್ರೆಡಿ ಬಿಟ್ಟಾಕಿದೆ. ಅದೇ ನನ್ ಮನ್ಸಲ್ಲಿರೋ ನೋವನ್ನ ಹೇಳ್ಕೋಬೇಕಿತ್ತು ಒಬ್ರ ಹತ್ರ, ಅರ್ಥ ಮಾ ಯಾರಾದ್ರೂ ನನ್ಗೆ ಸಪೋರ್ಟ್ ಮಾಡ್ಬೇಕಿತ್ತು. ಇವಾಗ ನನ್ ಮೈಂಡ್ ಅಲ್ಲಿ ನಾನು ಏನಾದ್ರು ಸಾಧಿಸ್ಬೇಕು. ಇಷ್ಟು ಜನ ನನ್ ಬಗ್ಗೆ ತಪ್ಪಾಗಿ ಮಾತಾಡ್ತಾರಲ್ಲ, ಅವ್ರ ಮುಂದೆ ನಿಲ್ಬೇಕು, ನಾನು ಏನಾದ್ರು ಸಾಧಿಸ್ಬೇಕು. ಆಕ್ಚುಲಿ ನನ್ಗೆ ಇವಾಗ ಅಡ್ಗೆ ನಾನು ಇವಾಗ ಕಲಿತಾ ಇರೋದು. ನನ್ನ ಅಡಿಗೆ ಬಗ್ಗೆ ತಪ್ಪಾಗಿ ಮಾತಾಡ್ದವ್ರ ಮುಂದೆ ನಾನು ಅಡಿಗೆ ಮಾಡಿ ಒಂದು ಹತ್ತಾರು ಜನಕ್ಕೆ ನಾನು ಊಟ ಹಾಕ್ಬೇಕು, ಅವ್ರ ಮುಂದೆ ನಾನು ನಿಂತು ಚೆನ್ನಾಗಿ ತೋರಿಸ್ಬೇಕು ಅನ್ನೋ ಹಠ ನಂದಿವಾಗ. ಹಠ ಹೇಗೆ ಕಂಟಿನ್ಯೂ ಆಗುತ್ತೆ, ಎಲ್ಲಿ ಸ್ಟಾಪ್ ಆಗುತ್ತೆ ಅದ್ ನನ್ಗೆ ಗೊತ್ತಿಲ್ಲ. ಆದ್ರೆ ನನ್ ಮನ್ಸಲ್ಲಿರೋದು ಏನಾದ್ರು ಸಾಧಿಸ್ಬೇಕು, ಅದೊಂದೇ ನನ್ ಮೈಂಡ್ ಅಲ್ಲಿ ಇರೋದು ಇವಾಗ.
Well, very good. ಹಠ ಬಂದಿದೆ, ಸಾಧಿಸೋ ಛಲ ಬಂದಿದೆ, ಅದನ್ನು ಮಾತ್ರ ನೀವು ಯೋಚನೆ ಮಾಡಿ. ಬಟ್ ಇಷ್ಟೊತ್ತು ನನ್ನ ಜೊತೆ ನೀವೇನು ಕತೆ ಹೇಳಿದ್ರಿ ಅಥವಾ ನಿಮ್ಮ ಬದುಕಿನ ವಿಚಾರಗಳನ್ನ ಹೇಳಿದ್ರಿ, ಅದು ನಿಮಗೊಂದು ಪಾಠ.
ಹೌದು.
ಇಲ್ಲಿವರೆಗೂ ನಿನ್ನ ಬದುಕಲ್ಲಿ ಏನೆಲ್ಲ ನಡೆದಿದೆ, ಇವತ್ತು ನಿನ್ನ ಮನಸ್ಸಲ್ಲಿ ಇಷ್ಟೊಂದು ಹಠ ಬರಲಿಕ್ಕೆ ಅದೇ ಕಾರಣ. ಓಕೆ, ಇಲ್ಲಿಗೆ ಅದನ್ನು ಬಿಟ್ಟಾಕು.
ಹೌದು.
ಇನ್ನು ಮುಂದೆ ನಿನ್ನ ಬಗ್ಗೆ ಯಾರು ಕೆಟ್ಟದ್ದು ಮಾತಾಡ್ತಾರೆ, ನಿನ್ನ ಬಗ್ಗೆ ಯಾರು ಅಕ್ಕಪಕ್ಕದವ್ರಿಗೆ ಕೆಟ್ಟದ್ದು ಹೇಳ್ತಾರೆ, ಅದು ಯಾರು ಸುದ್ದಿನೂ ನಿನ್ನ ಕಿವಿಗೆ ಬಿದ್ದರೂ ಕೇಳಿಸ್ದಂಗೆ ಇರಬೇಕು. ಇದು ಸಾಧಕರ ಲಕ್ಷಣ. ಓಕೆ, ನಿನ್ನ ಸುತ್ತಮುತ್ತ ನೀನು ಬೇಡ ಅಂದರೂ ನೀ ಕಿಟಕಿ ಪಕ್ಕ ನಾಯಿಗಳು ಬಗಳುತ್ತವೆ, ಅದು ಅವರ ಸ್ವಭಾವ, ಆಯಿತಾ?
ಹೌದು. ಹ್ಮ್. ಹಾ. ಹ್ಮ್.
ನೀನು ಕಲ್ಲು ಹೊಡೆದ್ಬಿಟ್ಟು ಒಂದು ಎರಡು ನಿಮಿಷ ಸರಿ ಮಾಡ್ಬೋದು, ಮತ್ತವು ಅದನ್ನೇ ಶುರು ಮಾಡ್ತವೆ. ನಿನ್ನ ಗಮನ ನೀನು ಏನು ಅಂದ್ಕೊಂಡಿದೆಯೋ ಆ ಕಡೆ ಇರಲಿ.
ಹೌದು.
ಈ ಕಡೆ ನಾಯಿ ಬೊಗಳುತ್ತವೆ, ಇದನ್ನು ನೀವು ಬಾಯಿ ಮುಚ್ಚಿಸೋದ್ರಲ್ಲಿ ಇಡೀ ಜೀವನ ಕಳೆದೋದ್ರೆ ನೀವು ಮಾಡಿದ್ದೇನು ಮತ್ತೆ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಜವಾದ ಸಾಧಕರ ಲಕ್ಷಣ ಅದಲ್ಲ. ಈಗ ನಿಮ್ಮ ಗಂಡ ಕಡೆಯದಾಗಿ ನಿಮ್ಮ ಅತ್ತೆನೂ ಕಡೆಯವರೆಗೂ ನಿಮ್ಮ ಜೊತೆ ಇರೋದಿಲ್ಲ, ಊರಿನ ಜನರೂ ಕಷ್ಟಕ್ಕಾಗಲ್ಲ.
ಹ್ಮ್.
ನೀನು ನಿನ್ನ ಗಂಡ, ನಿಮ್ಮ ನಡುವೆ ಒಂದು ಹೊಂದಾಣಿಕೆ ಇರಲಿ. ಓಕೆ, ಮೊದಲು ಅವ್ರು ಏನಂತವ್ರೆ ಇವ್ರು ಏನಂತವ್ರೆ, ನಾನು ಮೊದಲಿಂದ ನೆಮ್ಮದಿ ಇಲ್ಲ ಸರ್, ಈಗಲೂ ಹಂಗೆ ಆಗ್ಬಿಟ್ಟಿದೆ, ಬಿಟ್ಬಿಡಿ.
ಹ್ಮ್.
ಬದುಕು ನಿನ್ನೆಯದಲ್ಲ, ನಾಳೆಯದೂ ಅಲ್ಲ, ಈ ಕ್ಷಣದ್ದು. ನಾಳೆ ಏನಾಗುತ್ತೋ ನಿನಗೆ ಗೊತ್ತಿಲ್ಲ, ಆ್ಯಂಡ್ ನಿನ್ನೆ ಏನಾಗಿದೆ ಅದು ನಿನ್ನ ಕೈಲಿಲ್ಲ, ಸತ್ಯ ತಾನೇ?
ಹೌದು. ಹೌದು.
ಹಾಗಾಗಿ ನಾಳೆ ಏನು ಮಾಡಬೇಕು ಅದ್ರ ಬಗ್ಗೆ ಒಂದು ಸ್ಪಷ್ಟತೆ ಇರಲಿ. ಇವತ್ತೇನಿದೆ ಅದನ್ನು ತುಂಬ ಎಂಜಾಯ್ ಮಾಡು. ಓಕೆ, ನಿನ್ನ ಗಂಡನಿಗೆ ಇಲ್ಲ ಆಗ್ತಿರೋದೇನೋ ಹೇಳೋದು ಅಥವಾ ಅವನೇನೋ ಹೇಳೋದು ಬೇಡ ಬೇಡ, ಒಳ್ಳೇದ ಕಡೆ ಗಮನ ಕೊಡು.
ಹ್ಮ್.
ನಿನ್ನ ಅತ್ತೆ ಎಷ್ಟು ದಿನ ಹೇಳ್ಬೋದಮ್ಮ? ಆಕೆ ಬಾಯಿ ಹೊಲಸಾಗಿ ಆಕೆ ದೇಹದಲ್ಲಿ ಶಕ್ತಿ ಹೋಗಿ ಮ ಮೂಲೆಯಲ್ಲಿ ಮಲ್ಕೊಳ್ತಾರೆ, ಆಗ ನೀನೇ ನೋಡಬೇಕು ಒಬ್ಬ ಸೊಸೆಯಾಗಿ.
ಹೌದು.
ಓಕೆ, ಆ್ಯಂಡ್ ಇದೇನು ಮೊದಲನೇದಾ? ಮೊದಲನೇ ಸಲ ಬೈತಾ ಇರೋದಾ? ಇಲ್ಲ, ಅವ್ರು ಬಂದಾಗ್ಲಿಂದ ಅವ್ರ ಸ್ವಭಾವನೆ ಅಂಥದ್ದು ಅಂತ ನಿಮಗೆ ಗೊತ್ತಾಯಿತು ತಾನೇ?
ಹ್ಮ್.
ನಾನು ಪ್ರತಿ ಸಾರಿ ಹೇಳ್ತೀನಿ, ಒಂದು ದಾರಿಯಲ್ಲಿ ಯಾವತ್ತೋ ಒಂದು ದಿವಸ ನೀವು ಚಪ್ಪಲಿ ಇಲ್ದಂಗೆ ನಡ್ಕೊಂಡು ಹೋದ್ರಿ, ಮುಳ್ಳು ತುಳಿದ್ರಿ. ನೆಕ್ಸ್ಟ್ ಸಾರಿ ನೀವು ಅದೇ ದಾರಿಯಲ್ಲಿ ಹೋಗಬೇಕಾದ್ರೆ ನಿಮಗೆ ಫಸ್ಟ್ ನೆನಪಾಗೋದೇನು?
ಹೌದು.
ತಡಿಯಪ್ಪ ಅಲ್ಲಿ ಮುಳ್ಳಿದಾವೆ, ಚಪ್ಪಲಿ ಹಾಕೊಂಡು ಹೋಗೋಣ ಅಂತ.
ಹೌದು.
ಸೊ ಈಗ ನಿಮ್ಗೆ ಅಲ್ಲೆಲ್ಲೋ ಮುಳ್ಳಿದೆ ಅಂತ ಗೊತ್ತು. ಈಗ ನೀವು ಕೇಳಿಸಿದ್ರು ಕೇಳಿಸ್ದಂಗೆ ಇರ್ತೀರಲ್ಲ, ಅದೇ ನೀವು ಚಪ್ಪಲಿ ಹಾಕೊಳ್ಳೋ ಥರ.
ಹ್ಮ್. ಹ್ಮ್ ಹ್ಮ್.
ಓಕೆ, ಮತ್ತೆ ನೀವು ಅದು ಅವ್ರ ಮಾತಿಗೆ ತಲೆ ಕೆಡಿಸ್ಕೊಂಡು ಹಂಗಂತಾರೆ ಹಿಂಗಂತಾರೆ, ಮನೆಯಿಂದ ಓಡಿಸ್ತಾರೆ, ನನ್ನ ಗಂಡನಿಂದ ದೂರ ಮಾಡ್ತಾರೆ, ಅದು ಅವ್ರ ಅವ್ರ ಆಸೆ, ಅದು ಆ ಭ್ರಮೆ ಕೂಡ, ಅದು ಆಗೋದಿಲ್ಲ.
ಹ್ಮ್.
ಎಲ್ಲಿಯವರೆಗೂ ದೇವರು ನಮ್ಮ ಪರವಾಗಿದ್ದಾನೆ ಅನ್ನೋ ನಂಬಿಕೆ ನಮಗಿರಬೇಕಾದ್ರೆ ಪೂಜಾರಿಯ ಮನ್ನಣೆ ನಮಗೆ ಯಾಕೆ ಬೇಕು?
ಹೌದು.
ಗರ್ಭಗುಡಿಯ ದೇವರೇ ನಿಮ್ಮ ಪರ ಇದ್ದಾನಲ್ವ? ದಯವಿಟ್ಟು ನಿಮ್ಮ ತಲೆಯಲ್ಲಿ ಒಳ್ಳೆಯದನ್ನು ತುಂಬಿ.
ಹೌದು.
ನಿಮ್ಮ ಮನೆಯಲ್ಲಿ ನೀವು ಹೇಳ್ಬೋದು, ಸರ್ ಮನೆ ಒಳಗಡೆನೆ ಕೈಯ ಪಿಯ ಕೈಯ ಪಿಯ ಅಂತ ನಾನು ಬೈತಾ ಇರ್ಬೇಕಾದ್ರೆ ನಾನು ಹೆಂಗೆ ಸರ್ ಸುಮ್ಮನಿರೋದು? ಸುಮ್ಮನೆ ಇರಬೇಕಮ್ಮ. ಅದು ಈಗ ನೋಡಿ, ಇವತ್ತಿಗೆ ಯಾವ ಸಾಧಕರನ್ನಾದರೂ ತಗೊಳ್ಳಿ ಅಥವಾ ಯಾರನ್ನಾದರೂ ತಗೊಳ್ಳಿ, ಸಕ್ಸಸ್ ಆಗಿರೋರನ್ನ ಅವಶ್ಯವಾಗಿ ಇಂಥವ್ರು ಇದ್ದರು ಎಲ್ಲರ ಬದುಕಲ್ಲೂ.
ಹ್ಮ್.
ಬಟ್ ಇವರನ್ನು ನಿರ್ಲಕ್ಷ್ಯ ಮಾಡೋದೇ ನಾವು ಕೊಡೋ ಅವ್ರಿಗೆ ಗೌರವ.
ಹ್ಮ್.
ಹೌದು.
ನಾವು ಕೊಡೋ ಗೌರವ ಏನು? ಅವರನ್ನು ನಿರ್ಲಕ್ಷ್ಯ ಮಾಡೋದು, ಅವರನ್ನು ಬೈಬೇಕಾಗಿಲ್ಲ, ಹೊಡಿಬೇಕಾಗಿಲ್ಲ, ಅಥವಾ ನಾವು ಸರಿ ಅಂತ ಅವ್ರ ಮುಂದೆ ನಿರೂಪಿಸ್ಕೊಳ್ಳೋ ಅವಶ್ಯಕತೆಯೂ ನಮಗಿಲ್ಲ.
ಹೌದು.
ಅರ್ಥ ಆಯ್ತಲ್ಲ?
ಹ್ಮ್.
ಒಳ್ಳೆಯದಾಗಲಿ. ಬಹುಶಃ ನಿನ್ನ ಆ ಶುರುವಿನಲ್ಲಿ ಏನು ಒಂದು ಸಂತೋಷವಾಗಿ ಮಾತಾಡಿದೆ, ಆ್ಯಂಡ್ ನಿನ್ನ ಹೆಸರು, ನಿನ್ನ ಧ್ವನಿ, ನಿನ್ನ ಒಂದು ಕ್ರಿಯಾಶೀಲತೆ, ಇದು ಯಾವುದೂ ಕೂಡ ಯಾರದೋ ಬೈಗುಳದಿಂದ ಹಾಳಾಗುವುದು ಬೇಡ.
ಹೌದು.
ಸಂತೋಷ ಸ್ವಭಾವಯುತವಾಗಿರಬೇಕು. ಅದು ನಾವು ನಾಟಕೀಯವಾಗಿ ನಮ್ಮ ಮುಖದ ಮೇಲೆ ತರಿಸ್ಕೊಂಡ್ರೆ ಅದು ತುಂಬ ದಿನ ಇರೋದಿಲ್ಲ.
ಹೌದು.
ಓಕೆ, ನೀನೇನು ಮಾಡಬೇಕು ಅಂದ್ಕೊಂಡಿದ್ಯಾ ಆ ಕಡೆ ಗಮನ ಕೊಡು.
ಹ್ಮ್.
ಊರಿನ ಜನ ಮಾತಾಡ್ಸಿದ್ರೆ ಕತ್ತೆ ಬಾಲ ಕುದುರೆ ಜುಟ್ಟು.
ಹೌದು. ನಾಯಿ ಬಾಲ ಏನಿದ್ರು ಡೊಂಕೆ ಇರೋದು, ಸ್ಟ್ರೈಟ್ ಆಗಲ್ಲ.
ಓಕೆ, ಈಗ ನಾವು ಈಗ ವಯಸ್ಸು ಚಿಕ್ಕದೋ ದೊಡ್ಡದೋ ಗೊತ್ತಿಲ್ಲ, ಬಟ್ ನಾವೊಂದು ಸಾಧನೆ ಹಾದಿಯಲ್ಲಿ ಇರಬೇಕಾದ್ರೆ ಹೆಚ್ಚು ನಾವು ಹಂಗೆ ಹಿಂಗೆ ಯಾವ ನಿರೀಕ್ಷೆನೂ ಬೇಡ. ನಿನ್ನ ಸಾಮರ್ಥ್ಯ ಏನು, ನಿನ್ನಿಂದ ಏನು ಮಾಡೋಕ್ಕೆ ಸಾಧ್ಯ ಅದು ನೀನು ಮಾಡು.
ಹ್ಮ್.
ಅಯ್ಯೋ ಅವ್ರು ಹಂಗೆ ಸರ್, ಇವ್ರು ಹಿಂಗೆ ಮಾತಾಡ್ತಾರೆ ಸರ್, ಅವ್ರು ಸಪೋರ್ಟ್ ಮಾಡೋದು, ಯಾರು ಸಪೋರ್ಟ್ ಇಲ್ಲದೆ ಇದ್ದರೂ ನಿನ್ನ ಸಾಮರ್ಥ್ಯ ಯಾವತ್ತೂ ಕುಂದಲ್ಲ ತಾನೆ. ಅವ್ರು ಸಪೋರ್ಟ್ ಮಾಡಲಿಲ್ಲ ಅಂದ ಮಾತ್ರಕ್ಕೆ ನಿನ್ನಲ್ಲಿರೋ ಸ್ಕಿಲ್ ಮರ್ತೋಗ್ಬಿಡುತ್ತಾ? ಇಲ್ಲ ತಾನೇ.
ಹ್ಮ್.
ಸೊ ದಯವಿಟ್ಟು ಏನು ಮಾಡಬೇಕು ಆ ಕಡೆ ಗಮನ ಕೊಡಿ. ನನಗೆ ಅರ್ಥ ಆಗುತ್ತೆ, ಒಬ್ಬ ಗೃಹಿಣಿಯಾಗಿ ಮನೆಯನ್ನು ನಿಭಾಯಿಸೋದು, ಗಂಡನನ್ನು ನಿಭಾಯಿಸೋದು, ಜೊತೆಗೆ ತನ್ನ ಕನಸುಗಳ ಕಡೆನೂ ಗಮನ ಕೊಡೋದು ಅಷ್ಟು ಸುಲಭ ಅಲ್ಲ. ಬಟ್ ಅದಾಗಿಯೂ ಕೂಡ ಅಷ್ಟೂ ಶಕ್ತಿ ನಿಮ್ಮಲ್ಲಿ ಇದೆ. ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ.
ಹೌದು.
ನಾನು ನನ್ನನ್ನು ಪರಿಚಯ ಮಾಡಿಕೊಟ್ಟ ಅವಶ್ಯಕತೆ ಇಲ್ಲ, ನಿಮ್ಮನ್ನು ನಿಮಗೆ ಪರಿಚಯ ಮಾಡಿಕೊಳ್ಳೋ ಹಾದಿಯಲ್ಲಿ ನಾನಿದ್ದೀನಿ. ಹಾಗಾಗಿ ನೀವು ಸಾಮಾನ್ಯರಲ್ಲ.
ಹ್ಮ್.
ಚಿಕ್ಕಂದಿನಿಂದ ಅಷ್ಟೆಲ್ಲ ಘೋರ ವಿಚಾರಗಳನ್ನು ಸಹಿಸ್ಕೊಂಬಂದಿರೋ ನೀವು ಕಲ್ಲಾಗಿದ್ದೀರಾ.
ಹೌದು.
ನೀವೇನು ಬಂದರೂ ತಡ್ಕೊಳ್ತೀರ. ಬಟ್ ಎಲ್ಲೋ ಒಂದು ಕಡೆ ಗೊಂದಲ ಬಂದಾಗ ಯಾರೊಬ್ಬರು ದೊಡ್ಡವ್ರನ್ನೋ ಯಾರೋ ಜ್ಞಾನಿಗಳನ್ನೋ ಕೇಳಿ ಬಗೆಹರಿಸ್ಕೊಳ್ಳಿ ಅಷ್ಟೇ.
ಹ್ಮ್.
ಮೊದಲು ನಿಮ್ಮಲ್ಲಿರೋ ಇಚ್ಛಾಶಕ್ತಿ ದೃಢವಾಗಬೇಕು. ಯಾರು ಏನಾದರೂ ಮಾತಾಡಲಿ, ಅವ್ರು ಮಾತಾಡ್ತಿರೋದಕ್ಕೂ ಸತ್ಯಕ್ಕೂ ಬಹಳ ದೂರ ಇದೆ.
ಹೌದು.
ಹಾಗಿದ್ಮೇಲೆ ನಾನೇ ತಲೆ ಕೆಡಿಸ್ಕೊಳ್ಬೇಕು?
ಅಣ್ಣ, ಮತ್ತ್ ಇನ್ನೊಂದ್ ಎಂತ ಗೊತ್ತಾ, ಈಗ ನಾವೇನಾದ್ರು ಸತ್ಯ ಹೇಳಕ್ ಹೋದ್ರೆ ಅವ್ರು ಅವ್ರ ಏನಂತಾರೆ, ಆ ನೀನ್ ಸುಳ್ಳೆ ಹೇಳ್ತಾ ಇದ್ಯಾ. ಇಲ್ಲಿ ಸತ್ಯಕ್ ಬೆಲೆ ಇಲ್ಲ, ಸುಳ್ಳು ಹೇಳೋರ್ಗಾದ್ರೆ ತುಂಬಾ ಬೆಲೆ ಕೊಡ್ತಾರೆ ಇಲ್ಲಿ. ನಾವೇನಾದ್ರು ಮನ್ಸಲ್ಲಿ ಬಿಚ್ಚಿಟ್ಕೊಂಡು ಓಪನ್ ಮಾತಾಡಿದ್ರೆ.
ನೀನು ಈ ಸಿ ಒಂದು ಅರ್ಥ ಮಾಡ್ಕೋ, ಕೇಳಿಸ್ಕೊಳಮ್ಮ.
ಹ್ಮ್. ಹ್ಮ್.
ನೀನು ಈ ರೀತಿ ಅರ್ಥ ಯೋಚನೆ ಮಾಡ್ತಾ ಹೋದರೆ ನೀನು ಸಾಧಕಿ ಆಗಲ್ಲ, ಸಾಧನೆ ಆಗಲ್ಲ, ರೋದನೆ ಆಗ್ಬಿಡುತ್ತೆ ನಿನ್ನ ಜೀವನ. ಈಗ ನನ್ನ ಹತ್ರ ಒಂದು ಸತ್ಯ ಇದೆ, ನಾನು ನಿನಗೆ ಹೇಳ್ತೀನಿ, ನೀನು ಅದನ್ನು ಸುಳ್ಳು ಅಂತೀಯ.
ಹ್ಮ್. ಹ್ಮ್.
ನೀನು ಸುಳ್ಳು ಅಂದು ಮಾತ್ರಕ್ಕೆ ನನ್ನಲ್ಲಿರೋ ಸತ್ಯ ಸುಳ್ಳಾಗುತ್ತಾ? ನೀನು ಸುಳ್ಳು ಅಂದರೆ ನಿನ್ನ ನಿನ್ನ ಅಭಿಪ್ರಾಯ, ನಾನು ನಿನ್ನ ಸುಳ್ಳು ಅಂದು ಮಾತ್ರಕ್ಕೆ ಓ ಹೌದಾ ಸುಳ್ಳ ಅಂತ ನನ್ನ ಅಭಿಪ್ರಾಯ ನಾನ್ಯಾಕೆ ಬದಲಾಯಿಸ್ಕೊಳ್ಳಿ?
ಇಲ್ಲ.
ನನಗೆ ಗೊತ್ತು ನಾನು ನನ್ನ ಹತ್ರ ಇರೋರು ಸತ್ಯ ಅಂತ. ನೀನು ಅದನ್ನು ಸುಳ್ಳು ಅಂದು ಮಾತ್ರಕ್ಕೆ ಓ ಈಕೆ ಸ್ವೀಟಿ ಹೇಳ್ತಾ ಇದ್ದಾರೆ ನನ್ನ ಹತ್ರ ಇರೋ ವಿಷಯ ಸುಳ್ಳಂತೆ ಅಂತ ನಾನು ನಿನ್ನಂತೆ ನಂಬ್ಕೊಂಡ್ಬಿಟ್ರೆ ನಾನು ದಡ್ಡ.
ನನಗೆ ಗೊತ್ತು ನಾನೇನು ಅಂತ, ಅಥವಾ ನನ್ನ ಸತ್ಯ ನನಗೆ ಗೊತ್ತು, ನಿನ್ನ ಹೇಳಿಕೆಯಿಂದ ನಾನು ನನ್ನ ಸತ್ಯವನ್ನು ಬಿಡ್ಲಿಕ್ಕೆ ನಾನು ತಯಾರಿಲ್ಲ.
ಹ್ಮ್.
ಇದನ್ನೇ ಇಚ್ಛಾಶಕ್ತಿ ಅಂತಾರೆ.
ಹೌದು.
ಅಭಿಪ್ರಾಯ ಗಟ್ಟಿಯಾಗಿರಬೇಕು. ಅವರೊಂದು ಹೇಳಿದ್ರು ಚೇಂಜ್ ಆಗಿಬಿಡೋದು, ಇನ್ನೊಬ್ರು ಯಾರೋ ಹೇಳಿದ್ರು ಅದಕ್ಕೂ ಚೇಂಜ್ ಆಗಿಬಿಡೋದು, ಎಷ್ಟು ದಿನ? ಓಕೆ, ಪ್ರಬುದ್ಧತೆ.
ಹ್ಮ್.
ಈಗ ನಾನು ಹೇಳೋ ಮಾತನ್ನು ಕೇಳಿ, ಇನ್ನೊಬ್ರು ಯಾರೋ ಜ್ಞಾನಿಗಳು ಹೇಳ್ತಾರೆ ಆ ಮಾತನ್ನು ಕೇಳಿ, ಎಲ್ಲರೂ ಹೇಳೋದನ್ನು ಕೇಳಿ, ಕಡೆಗೆ ಅವೆಲ್ಲದರಿಂದ ನಿಮ್ಮದೇ ಆದ ಒಂದು ಸ್ವಂತಿಕೆಯನ್ನು ಉತ್ಪತ್ತಿ ಮಾಡ್ಕೊಳ್ಳಿ.
ಹ್ಮ್.
ಅದೆಷ್ಟು ಗಟ್ಟಿಯಾಗಿರಬೇಕಂದ್ರೆ ಒಮ್ಮೆ ತೆಗೆದುಕೊಂಡ ನಿರ್ಧಾರ ಇಲ್ಲ ಮಾಡು ಇಲ್ಲವೇ ಮಡಿ, ಯಾರು ಹೇಳಿದ್ರೂ ಬದಲಾಗಲ್ಲ. ಇವೆಲ್ಲ ಬದುಕಿನ ಸೂಕ್ಷ್ಮಗಳು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಹೌದು.
ಸರಿ ಹೋಗುತ್ತೆ, ಏನು ಆಗಬಾರ್ದೇನೂ ಆಗಿಲ್ಲ. ಆ್ಯಂಡ್ ನಾನು ನಿಮಗೆ ಹೇಳೋದು ಸ್ವೀಟಿ ಅವರೇ, ಮನುಷ್ಯನಿಗೆ ನಂಬಿಕೆನೇ ಬಂಡವಾಳ.
ಹ್ಮ್.
ನಂಬಿಕೆ ಇರಲಿ, ಎಲ್ಲವೂ ಒಳ್ಳೆಯದಾಗುತ್ತೆ, ಭರವಸೆ ಇಟ್ಕೊಳ್ಳಿ. ಆ್ಯಂಡ್ ನಿಮ್ಮ ಅತ್ತೆ ಬಿದ್ದೋಗೋ ಜೀವ, ಯಾರ ಮೇಲೆ ಏನೂ ದ್ವೇಷ ಮಾಡಿ ಏನೂ ಪ್ರಯೋಜನ ಇಲ್ಲ.
ಹ್ಮ್. ಹೌದು.
ಓಕೆ, ಅವ್ರು ಕೆಟ್ಟವರು ಅನ್ನೋ ಮಾತ್ರಕ್ಕೆ ನೀವು ಕೆಟ್ಟವರಾದರೆ ಅವ್ರಿಗೂ ನಿಮಗೂ ವ್ಯತ್ಯಾಸ ಇರೋದಿಲ್ಲ.
ಹೌದು.
ಒಬ್ಬ ಸೊಸೆಯಾಗಿ ನಿನ್ನ ಜವಾಬ್ದಾರಿ, ನೀನು ಅದನ್ನು ಬಹಳ ಪ್ರೀತಿಯಿಂದ ಮಾಡು.
ಹ್ಮ್.
ಓಕೆ,
ಹ್ಮ್.
ಏನಾದರೂ ಅರ್ಥ ಆಯಿತಾ?
ಅರ್ಥ ಆಯ್ತು.
ಹ್ಞೂ, ಈ ನಗು ಸದಾ ಇರಬೇಕು,
ಹಾ.
ಅರ್ಥ ಆಯ್ತಲ್ವಾ?
ಹ್ಮ್, ನಗು ಇರುತ್ತೆ, ಅವಾಗ ಅವಾಗ ಕಣ್ಣಲ್ಲಿ ನೀರು ಬರುತ್ತೆ.
ಬರಬೇಕು. ಕಣ್ಣಲ್ಲಿ ನೀರು ಬಂದಾಗಲೇ ಅಂತೆ ಕಣ್ಣೀರಿನ ಬೆಲೆ ಏನೂ ಗೊತ್ತಾಗೋದು.
ಹೌದು.
ಕಣ್ಣೀರು ಸುಮ್ಮನೆ ಬರಲ್ಲ, ಅದು ಸಂತೋಷಕ್ಕೂ ಬರುತ್ತೆ, ದುಃಖಕ್ಕೂ ಬರುತ್ತೆ. ಆದರೆ ಈ ದುಃಖಕ್ಕೆ ಬಂದ ಕಣ್ಣೀರು ಸುಮ್ಮನೆ ಹೋಗಲ್ಲ, ಏನೋ ಕಲಿಸ್ಬಿಟ್ಟೆ ಹೋಗುತ್ತೆ.
ಹೌದು. ಹೌದು, ನಿಜ.
ನಮ್ಮನ್ನು ನಗಿಸಿ ಕಣ್ಣೀರು ಹಾಕ್ಸೋರು ಇದ್ದಾರೆ, ನಮ್ಮನ್ನು ಅಳಿಸಿ ಕಣ್ಣೀರು ಹಾಕ್ಸೋರು ಇದ್ದಾರೆ. ಬಟ್ ನಗಿಸ್ತವ್ರಿಗಿಂತ ಅಳಿಸ್ತವ್ರು ತುಂಬ ದಿನ ನೆನಪಲ್ಲಿ ಉಳ್ಕೊಳ್ತಾರೆ
ಹೌದು. ಹ್ಮ್.
ಅಲ್ವಾ?
ಹೌದು.
ಸೊ ಇದು thank you so much. And Preethi Mathu ಕಾರ್ಯಕ್ರಮದಲ್ಲಿ ಕರೆ ಮಾಡಿ ನಿಮ್ಮ ವಿಚಾರಗಳನ್ನ ನನ್ನ ಜೊತೆ ನಂಬಿಕೆ ಇಟ್ಟು ಹಂಚಿಕೊಂಡಿದ್ದಕ್ಕೆ.
ಹ್ಮ್.
ಆ್ಯಂಡ್ ಕಡೆಯದಾಗಿ ಏನಾದರೂ ಹೇಳೋದಿದೆಯಾ ಸ್ವೀಟಿ ಅವರೇ?
ಹಾ, ಏನು ಹೇಳ್ಲಿಕ್ಕಿಲ್ಲ, ಆದ್ರೆ ನಾನೊಂದು ಹೇಳ್ಬೇಕಿತ್ತು. ಆ, ಈ ಅಪ್ಪ ಅಮ್ಮ ಅಂತ ಹೇಳೋದು ಮಕ್ಳನ್ನ ಆ, ಹೇರೋದು ಮಾತ್ರ ಅಲ್ಲ, ಪ್ರೀತಿನೂ ತೋರಿಸ್ಬೇಕು ಅಂತ.
ಈಗ ಅದು ಮುಗಿದೋಗಿರೋ ವಿಚಾರ, ಅದು ನೀವು ಮಾತಾಡೋದ್ರಿಂದ ನಿಮಗೂ ಪ್ರಯೋಜನ ಇಲ್ಲ, ನನಗೂ ಪ್ರಯೋಜನ ಇಲ್ಲ. ಆ್ಯಂಡ್ ಈಗ ನಾನು ಅದನ್ನು ಮಾತಾಡಬಲ್ಲೆ, ಆ್ಯಂಡ್ ಅವ್ರು ಮಾಡಿರೋದು ಕೆಟ್ಟದ್ದು ಅಂತ ನಾನು ಕಾರಣಗಳನ್ನ ಕೊಟ್ಟು ಉದಾಹರಣೆಗಳನ್ನ ಕೊಟ್ಟು ಬಹಳ ಅದ್ಭುತವಾಗಿ ವಿವರಿಸಬಲ್ಲೆ. ಬಟ್ ಅದೀಗ ನಿಮಗೂ ಪ್ರಯೋಜನ ಇಲ್ಲ, ನನಗೂ ಪ್ರಯೋಜನ. ನೀವು ಆ ಹಂತವನ್ನು ದಾಟಿ ಬಂದಿದ್ದೀರಾ.
ಹೌದು.
ಈಗ ನೀವು ನಾಳೆ ಏನು ಮಾಡಬೇಕು ಅದನ್ನು ನೋಡಿ. ಆ್ಯಂಡ್ ನಿನ್ನೆ ಯಾವುದೋ ಒಂದು ನಿಮಗೆ ಸ್ಫೂರ್ತಿ ಕೊಡೋ ವಿಚಾರ ಇದ್ದಿದ್ರೆ ನೆನಪು ಮಾಡ್ಕೊಳ್ಳಿ, ಬರ್ಕೊಂಡು ಇಟ್ಕೊಳ್ಳಿ. ನಿಮ್ಮನ್ನು ನೋವು ಕೊಟ್ಟಿರೋ ವಿಚಾರ ನಿಮಗೆ ಯಾಕದು?
ಹ? ಹೌದು.
ಆ್ಯಂಡ್ ಒಂದು ಮಗಳನ್ನು ಹೆಂಡತಿ ಥರ ನೋಡ್ತಾರೆ ಅಂದರೆ ಅದು ಒಂದು ಬದುಕ, ಹೇಸಿಗೆ ಬದುಕದು.
ಓಕೆ, ಆ್ಯಂಡ್ ಅಂಥವ್ರು ನಿಮ್ಮ ಜೀವನದಲ್ಲಿ ಇದ್ದಿದ್ದಕ್ಕೆ ಬಹುಶಃ ನೀವಿಷ್ಟು ಗಟ್ಟಿಯಾಗಿರೋದು.
ಹೌದು.
ಅವ್ರವ್ರು ಮಾಡಿದ್ದನ್ನು ಅವ್ರವ್ರು ಅನುಭವಿಸ್ತಾರೆ. ಎಲ್ಲಿ ಕರ್ಮಫಲಗಳು ಯಾರನ್ನೂ ಬಿಟ್ಟಿದ್ದಿಲ್ಲ. ಆ್ಯಂಡ್ ನಾನು ಹೇಳ್ತಾ ಇರೋದಿಷ್ಟೇ, ನಿಮಗೂ ಶಕ್ತಿ ಇದೆ, ಭಿಕ್ಷುಕನಿಗೂ ಶಕ್ತಿ ಇದೆ, ನಿಮಗೂ ಜ್ಞಾನ ಇದೆ, ಆಸ್ಪತ್ರೆಯಲ್ಲಿ ಈಗಲೂ ಆಗೋ ಹೋಗೋ ರೋಗಿಗೂ ಜ್ಞಾನ ಇದೆ.
ಹೌದು.
ಬಟ್ ಆ ಬುದ್ಧಿಯನ್ನು, ಆ ಜ್ಞಾನವನ್ನು ಒಳ್ಳೇದಕ್ಕೆ ಯೂಸ್ ಮಾಡಿ.
ಹ್ಮ್.
ವಯಸ್ಸಿದೆ, ಶಕ್ತಿ ಇದೆ, ದೇಹದಲ್ಲಿ ಶಕ್ತಿ ಇದೆ ಅನ್ನೋ ಮಾತ್ರಕ್ಕೆ ಮಗಳನ್ನು ಹೆಂಡತಿ ಥರ ನೋಡೋದು ಒಂದು ಬದುಕ ಇರಲಿ. ಅವ್ರವ್ರು ಮಾಡಿದ ಅವ್ರವ್ರು ಅನುಭವಿಸ್ತಾರೆ. ಎಲ್ಲಿವರೆಗೂ ಹೆಣ್ಣನ್ನು ಕೆಟ್ಟದಾಗಿ ಎಲ್ಲೆಲ್ಲಿ ನಡೆಸ್ಕೊಳ್ಳಾಗುತ್ತೆ, ಅದು ದೇಶ ಆಗಿರ್ಬೋದು, ಸಮಾಜ ಆಗಿರ್ಬೋದು, ಅಥವಾ ಒಂದು ಕುಟುಂಬ ಆಗಿರ್ಬೋದು. ಹೆಣ್ಣಿನ ಯಾವ ತಪ್ಪು ಇಲ್ಲದೆ ಆಕೆಗೆ ಕಣ್ಣೀರು ಹಾಕಿಸಲಾಗುತ್ತೆ, ಆ ಮನೆ ಸರ್ವನಾಶ ಆಗುತ್ತೆ. ಹೆಣ್ಣಷ್ಟೇ ಇಲ್ಲ, ಗಂಡಿಗೂ ಅಷ್ಟೇ. ಅಲ್ಲಿ ನಿಮ್ಮ ತಪ್ಪಿಲ್ದಿದ್ರೂ ಕೂಡ ನಿಮಗೆ ಯಾವುದೋ ಒಂದು ಅನ್ಯಾಯ ಮಾಡ್ತಾರೆ, ಕಣ್ಣೀರು ಹಾಕಿಸ್ತಾರೆ, ಆ್ಯಂಡ್ ನಿಮ್ಮ ಪಾಲಿದನ್ನು ಪಾಲಿನದನ್ನು ಕಿತ್ಕೊಳ್ತಾರೆ ಅಂದರೆ ಅದು ತುಂಬ ದಿನ ಉಳಿಯೋದಿಲ್ಲ. ಇರಲಿ, ಅದ್ರ ಬಗ್ಗೆ ನಮಗೆ ಅರಿವಿರಲಿ, ಬಟ್ ಅದೇ ನಮ್ಮ ಬದುಕಿನ ಮುಖ್ಯ ವಿಚಾರ ಆಗೋದು ಬೇಡ. ನಾವು ಯೋಚನೆ ಮಾಡಬೇಕಾಗಿರೋ ಒಳ್ಳೆ ವಿಚಾರ ಸಾವಿರ ಇದೆ ಅಂತ ಹೇಳ್ತಾ, and thank you so much ಕರೆ ಮಾಡಿದ್ದಕ್ಕೆ, ನಿಮ್ಮ ಪ್ರೀತಿ ಮಾತನ್ನು ನನ್ನ ಜೊತೆ ಹಂಚ್ಕೊಂಡಿದ್ದಕ್ಕೆ. ಕಾರ್ಯಕ್ರಮ ನೋಡ್ತಾ ಇರಿ ಸ್ವೀಟಿ ಅವರೇ, ಒಳ್ಳೆಯದಾಗಲಿ. ಮತ್ತೆ ಮತ್ತೆ ಕರೆ ಮಾಡ್ತಾ ಇರಿ, ಮಾತಾಡ್ತಾ ಇರಿ.
ಹಾ. ಹಾ.
So sweet of you, God bless you.
Thank you.
ನೋಡಿ ಎಷ್ಟು ಅದ್ಭುತವಾಗಿ ಮಾತಾಡ್ತಾರಲ್ವ. ಆ್ಯಂಡ್ ಅವ್ರ ಧ್ವನಿ ತುಂಬ ಈ ಗೊಂಬೆಗಳ ಥರ ಇದೆ. ಎನಿವೇ ಸ್ವೀಟಿ ಅವರೇ, ಒಳ್ಳೇದಾಗಲಿ. ಆ್ಯಂಡ್ ನನಗೊಂದು ಅನ್ನಿಸ್ತಾ ಇದೆ, ಬಹುಶಃ ನೀವು ತುಂಬ ನೋವು ತಿಂದಿದ್ದೀರಾ, ಯಾಕೆಂದರೆ ತಂದೆಯೇ ನಿಮ್ಮನ್ನು ಕೆಟ್ಟದ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರೆ ಅಂದಾಗ ಆ ನೋವು ಇವತ್ತು ನೆನೆಸ್ಕೊಂಡ್ರೆ ಬಹಳ ದೊಡ್ಡ ಕಷ್ಟ.